ನಮಸ್ತೆ ವೀಕ್ಷಕರೇ, ಒಂದಷ್ಟು ಕೆಲವಾರು ದಿನಗಳ ಹಿಂದೆ ಸಾಮಾಜಿಕ ಜಾಲತಾಣದಲ್ಲಿ ನೀವೆಲ್ಲ ಗಮನಿಸಿರ್ಬೋದು, ತಾಯಿಯ ಮಹತ್ವವನ್ನು ಕೇಳುವಂಥ ಒಂದು ವಿಡಿಯೋ ವೈರಲ್ ಆಗಿತ್ತು. ಈ ವಿಡಿಯೋ ಯಾವ ಕಾರ್ಯಕ್ರಮದ್ದು, ಎಲ್ಲಿ ಇದ್ದು ಅನ್ನುವಂಥದ್ದು ಸಾವಿರಾರು ಜನರ ಮನಸ್ಸಿನಲ್ಲಿದ್ದಂಥ ಪ್ರಶ್ನೆ. ಆ ವಿಡಿಯೋದಲ್ಲಿ ಮಾತನಾಡಿದಂಥವರು ಯಾರು ಅನ್ನುವಂಥದ್ದು ಕೂಡ ಒಂದಷ್ಟು ಜನರ ಮನಸ್ಸಿನಲ್ಲಿದ್ದಂಥ ಪ್ರಶ್ನೆಗಳು. ಎಸ್, ಖಂಡಿತವಾಗಿ ಅದು ದಾಮೋದರ ಶರ್ಮರು ಒಬ್ಬ ಉತ್ತಮ ವಾಗ್ಮಿಯಾಗಿ, ಉತ್ತಮ ನಿರೂಪಕನಾಗಿ ಬೇರೆ ಬೇರೆ ಆಯಾಮದಲ್ಲಿ ಗುರುತಿಸಿಕೊಂಡವರು ಆ ವಿಡಿಯೋದಲ್ಲಿ ಮಾತಾಡಿದರೆ, ಆ ವಿಡಿಯೋ ನಡೆದಂಥದ್ದು ಯಾವ ಕಾರ್ಯಕ್ರಮದಲ್ಲಿ, ಎಲ್ಲಿ, ಏನು ಅನ್ನುವಂಥ ಕುತೂಹಲ ಬಹಳಷ್ಟು ಜನರಿಗಿತ್ತು. ಅದು ಎಲ್ಲದಕ್ಕೆ ತೆರೆ ಎಳೆಯುವಂಥ ಕೆಲಸವನ್ನು ನಾವಿವತ್ತು ಮಾಡ್ತಾ ಇದ್ದೇವೆ. ಎಸ್, ನಾವಿವತ್ತು ಕಾರ್ಕಳದ ಹೆಬ್ರಿಯ ಅಮೃತ ಭಾರತಿ ವಿದ್ಯಾಸಂಸ್ಥೆಯಲ್ಲಿದ್ದೇವೆ. ಖಂಡಿತವಾಗಿಯೂ ಈ ವಿದ್ಯಾಸಂಸ್ಥೆಯಲ್ಲಿ ನಡೆದಂಥ ಮಾತೃವಂದನ ಅನ್ನುವಂಥ ಕಾರ್ಯಕ್ರಮದಲ್ಲಿ ಏನು ಈ ವಿಡಿಯೋ ತೆಗೆಯಲ್ಪಟ್ಟಂಥದ್ದು, ಅಲ್ಲಿಂದ ಇದು ವೈರಲ್ ಆಗಲ್ಪಟ್ಟಂಥದ್ದು.
ಒಳ್ಳೆ ಬಟ್ಟೆ ಹಾಕಬೇಕು ಮಗಳು ಅಂತ ಅಮ್ಮ ಖುಷಿ ಪಡ್ತಾಳೆ. ಆದರೆ ಎಷ್ಟೋ ಜನ ತಾಯಂದಿರು ಎಲ್ಲೆಲ್ಲೋ ಎಲ್ಲೆಲ್ಲೋ ದುಡಿತಾರೆ. ನಾವಿವತ್ತು ಹೋಟೆಲಿಗೆ ಹೋದರೂ ಕೂಡ ಎಲ್ಲೋ ತಟ್ಟೆ ತೆಗಿತಾಳಲ್ಲ, ತಟ್ಟೆ ತೆಗೆದು ತೊಳೆದಿಟ್ಟು ಬರ್ತಾಳಲ್ಲ, ಅಂಥವರಿಗೆ ನಾವು ದುಡ್ಡು ಕೊಟ್ಟು ಬಂದಿರ್ತೇವೆ. ಯಾಕೆ ಗೊತ್ತಾ? ನಮ್ಮ ದೊಡ್ಡಸ್ತಿಕೆಗಲ್ಲ ಅದು. ಆ ತಾಯಿ ಆ ಹೋಟ್ಲಲ್ಲಿ ಬಂದು ಕೆಲಸ ಮಾಡ್ತಾ ಸಾವಿರಾರು ಸಾವಿರಾರು ಜನ ತಿಂದು ಹೋದ ತಟ್ಟೆ ತೊಳಿತಾಳಲ್ಲ, ಯಾಕೆ ಗೊತ್ತಾ? ಅವಳಿಗೋಸ್ಕರ ಅಲ್ಲ, ಮನೆಯಲ್ಲಿ ಮಕ್ಕಳು ಕಾಯ್ತಾರೆ ಅನ್ನೋ ಕಾರಣಕ್ಕೆ, ಜೀವನಕ್ಕೊಂದು ದಾರಿ ಬೇಕು ಅನ್ನೋ ಕಾರಣಕ್ಕೆ. ತನಗಿಲ್ದಿದ್ರೇನು ತನ್ನ ಹರಿದ ಬಟ್ಟೆಯನ್ನು ಮುಚ್ಚಿಕೊಂಡು ತನ್ನ ಮಗಳಿಗೆ ಒಳ್ಳೆ ಬಟ್ಟೆ ಕೊಡಬೇಕು ಅಂತ ವರ್ಷಕ್ಕೆ ಒಂದು ಗ್ರಾಮ್ ಎರಡು ಗ್ರಾಮ್ ಚಿನ್ನ ತೆಗೆದೋಡರಿದ್ದಾರೆ. ಯಾಕೆ? ನನ್ನ ಮಗಳಿಗೆ ವರ್ಷ ಹದಿನೆಂಟು ಇಪ್ಪತ್ತಾಗುವಾಗ ಮದ್ವೆಗೊಂದೇನಾದರೂ ಆದೀತಲ್ಲ ಅಂತ. ಎಲ್ಲಾದರೂ ನಡುವೆ ನಾವು ದಾರಿ ತಪ್ಪಿದೇವಾದರೆ ಆ ಅಮ್ಮ ನಾವು ಪುಟ್ಟ ಮಗುವಾಗಿದ್ದಲ್ಲಿಂದ ಹಿಡಿದು ಇಲ್ಲಿವರೆಗೆ ನಮ್ಮ ಕಾಳಜಿ ನೆನಪು ಮಾಡ್ಕೊಂಡು ಮಾಡ್ಕೊಂಡು ಬಂದ್ಲಲ್ಲ, ಏನು ಕೊಟ್ಟೆವು ನಾವು ಅವಳಿಗೆ? ನೀವು ಕೇಳಿ ಹೆಣ್ಣುಮಕ್ಕಳು, ನಿಮ್ಮ ಮನೇಲಿ ನಿಮ್ಮ ಅಮ್ಮನನ್ನು ಕೇಳಿ, ಅಮ್ಮ ನಿನ್ ತುಂಬಾ ಚಿನ್ನ ಉಂಟಲ್ಲ ನನಗೆ ಅಂತ ಕೇಳಿದ್ರೆ ಅಮ್ಮ ಏನು ಹೇಳ್ತಾರೆ ಗೊತ್ತಾ? ಇರ್ಲಿ ಮಗ, ನಾನು ಇರುವ ತನಕಲ್ಲ, ನಾನು ಸತ್ ಮೇಲೆ ನಿನಗೆ ಅಲ್ವಾ ಅಂತಾಳೆ. ಯೋಚನೆ ಮಾಡಿ, ಯಾಕೆ? ನನ್ನ ಬದುಕಿನ ಏನ್ ಸಂಪಾದನೆ ಮಾಡಿದ್ರು ಮಗಳೇ ಅದು ನಿನಗಮ್ಮ, ನನಗೆ ಯಾಕೆ? ಇಂತಹ ತ್ಯಾಗದೊಂದಿಗೆ ನಿಮಗೆ ಬದುಕು ಕೊಡುವ ನಿಮ್ಮ ಅಮ್ಮನ ಬಗ್ಗೆ ನಿಮ್ಗೆ ನೆನಪಾಗದೆ ಹೋದ್ರೆ ಅದಕ್ಕಿಂತ ದೊಡ್ಡ ಕೃತಜ್ಞತೆ ಏನಿದೆ ಮಕ್ಕಳೇ?
ಎಸ್, ಇವತ್ತು ನಮ್ಮ ಜೊತೆ ಮಾತಾಡಲಿಕ್ಕೆ ಅಮೃತ ಭಾರತಿ ವಿದ್ಯಾಸಂಸ್ಥೆಯ ಪ್ರಮುಖರಾಗಿರ್ತಕ್ಕಂಥ ಗುರುದಾಸ್ ಶೆಣೈ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ. ನಮಸ್ತೆ.
ನಿಮ್ಮ ಸಂಸ್ಥೆಯ ವಿಡಿಯೋ ಒಂದು ಬಹಳಷ್ಟು ವೈರಲ್ ಆಯಿತು.
ಹೌದು.
ಸೊ ಏನು ಕಾರ್ಯಕ್ರಮ ಅದು, ಯಾವ ಕಾರಣಕ್ಕಾಗಿ ವಿಡಿಯೋ ಅಷ್ಟಷ್ಟು ಅಷ್ಟು ವೈರಲ್ ಆಯಿತು ಮತ್ತು ಯಾವ ಉದ್ದೇಶದಿಂದ ಆ ಕಾರ್ಯಕ್ರಮಗಳನ್ನು ಈ ಶಿಕ್ಷಣ ಸಂಸ್ಥೆಯಲ್ಲಿ ನೀವು ಆಯೋಜನೆ ಮಾಡ್ತಾ ಇದ್ದೀರಿ?
ಮೊದಲಾಗಿ ಕಹಳೆ ನ್ಯೂಸ್ನವರಿಗೆ ನಿಮಗೆ ನಾನು ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ತಿಂಗಳ ಹಿಂದಷ್ಟೇ ನೀವು ನೋಡಿರ್ಬೋದು, ನಮ್ಮ ಅಮೃತ ಭಾರತಿಯಲ್ಲಿ ಅಮೃತ ಬೈವು ಅಂತ ಹೇಳುವಂಥ ಒಂದು ಬಹಳಷ್ಟು ದೊಡ್ಡ ಕಾರ್ಯಕ್ರಮ ನಮ್ಮಲ್ಲಿ ಆಗಿತ್ತು. ಅದು ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು.
ಮಾತೃವಂದನದ ಬಗ್ಗೆ ಹೇಳಬೇಕಾದ್ರೆ ನಮ್ಮಲ್ಲಿ ಪ್ರತಿ ವರ್ಷ ಕಳೆದ ಐದು ವರ್ಷಗಳಿಂದ ನಾವು ಮಾತೃವಂದನ ಅಂತ ಹೇಳುವಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹತ್ತನೇ ತರಗತಿಯಿಂದ ಪಾಸಾಗಿ ಹೋಗುವಂತಹ ವಿದ್ಯಾರ್ಥಿಗಳಿಗೆ, ಅದು ಸಿ ಬಿ ಎಸ್ ಇರ್ಬೋದು, ಸ್ಟೇಟ್ನವರು ಇರ್ಬೋದು, ಹಾಗೆಯೇ ಪಿ ಯು ಸಿಯಿಂದ ಪ್ರಥಮ ಪಿ ಯು ಸಿ ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳು ವರ್ಷದ ಕೊನೆಯ ಭಾಗದಲ್ಲಿ ಅವರು ಅವರ ಅಪ್ಪ ಅಮ್ಮನನ್ನು ಕರೆಸಿ ಅವರ ಪಾದಪೂಜೆಯನ್ನು ಮಾಡಿ ಅವರ ಪಾದವನ್ನು ತೊಳೆದು ಆ ಅಪ್ಪ ಅಮ್ಮನಿಗೆ ಒಂದು ಸ್ವೀಟ್ ತಿನ್ನಿಸುವಂತಹ ಒಂದು ಕಾರ್ಯಕ್ರಮ. ಹಾಗೆಯೇ ಆ ಅಪ್ಪ ಅಮ್ಮ ಕೂಡ ಮಗುವಿಗೆ ಸಿಹಿಯನ್ನು ತಿನ್ನಿಸುವಂತಹ ಕಾರ್ಯಕ್ರಮ. ಎಲ್ಲಿಯವರೆಗೆ ಅಂತ ಹೇಳಿದರೆ, ಅಮೃತ ಭಾರತಿ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತಂತಹ ವಿದ್ಯಾರ್ಥಿಗಳು ಜೀವನ ಪೂರ್ತಿ ಅವರ ಅಪ್ಪ ಅಮ್ಮನನ್ನು ಅವರೇ ನೋಡ್ಕೊಳ್ಬೇಕು, ಅವರನ್ನು ವೃದ್ಧಾಶ್ರಮಕ್ಕೆ ಹಾಕಬಾರ್ದು ಅಂತ ಹೇಳುವಂತಹ ಒಂದು ಒಂದೇ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ.
Okay okay
ಆ ದಿನ ನೀವು ನೋಡಿರಬಹುದು, ಆ ವಿಡಿಯೋ ಕೂಡ ವೈರಲ್ ಆದದ್ರಲ್ಲಿ ಎಲ್ಲ ಅಪ್ಪ ಅಮ್ಮಂದಿರು ಸಾಧಾರಣ ಒಂದು ಸಾವಿರದ ಐನೂರಕ್ಕಿಂತ ಜಾಸ್ತಿ ತಂದೆ ತಾಯಂದಿರು ಬಂದಿದ್ದರು ಆ ಕಾರ್ಯಕ್ರಮಕ್ಕೆ. ದಾಮೋದರ ಶರ್ಮರು ಪ್ರತಿಯೊಂದು ಮಾತನಾಡ್ತಾ ಇರಬೇಕಾದ್ರೆ ಎಲ್ಲರ ಕಣ್ಣು ಕೂಡ ಒದ್ದೆಯಾಗಿತ್ತು.
ನೆನಪಿಟ್ಟುಕೊಳ್ಳಿ, ನಾಳೆ ಹೆಣ್ಣುಮಕ್ಕಳು ನೀವು ಪ್ರಬುದ್ಧರಾಗ್ತೀರಿ, ನಿಮ್ಗೊಂದು ಮದುವೆ ಮಾಡಬೇಕು. ನಾನು ಮೊನ್ನೆ ಮೊನ್ನೆ ಕೇಳಿದ್ದೆ, ಏನ್ ಮಾಡ್ತಾ ಇದ್ದೀರಿ ಅಂದ್ರೆ ಅಮ್ಮ ಹೇಳ್ತಾರೆ, ನಾನು ಸೀರೆ ಮಡಿತಾ ಇದ್ದೆ. ಏನ್ ಸೀರೆ ಮಾಡ್ತಾ ಇದ್ದೀರಿ? ಇಲ್ಲ, ನನ್ನ ಮಗಳಿಗೆ ಮದುವೆ ದಿವಸ ಹತ್ರ ಬಂತಲ್ಲ, ಅವಳಿಗೆ ಕೊಡಬೇಕಾದ ಸೀರೆ ಎಲ್ಲ ಪ್ಯಾಕ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಮಡಿತಾ ಇದ್ದೇನೆ ಅಂತ. ಒಂದು ಕಡೆಯಲ್ಲಿ ಮಗಳು ಹೊರಟು ಹೋಗ್ತಾಳೆ ಅನ್ನೋ ನೋವು, ಆದ್ರೆ ಹೋದಲ್ಲ ಅವಳು ಚೆನ್ನಾಗಿರಬೇಕು ಅಂತ ತಾಯಿ ಸಿದ್ಧಳಾಗುತ್ತಾಳಲ್ಲ. ಈ ಪ್ರೀತಿಯನ್ನು ನೀವು ಅಂಗಡಿಯಲ್ಲಿ ದುಡ್ಡು ಕೊಟ್ಟು ತಗೊಳ್ಳಿಕ್ಕಾಗೋದಿಲ್ಲ. ನಿನ್ನನ್ನು ಜೀವನ ಪೂರ್ತಿ ಮಹಾರಾಣಿಯ ಹಾಗೆ ನೋಡ್ಕೊಳ್ತೇನೆ ಅಂತ ಹೇಳ್ತಾ ನಿಮ್ಮನ್ನು ಮಂಗ ಮಾಡುವ ಯಾವ ವ್ಯಕ್ತಿಗಳು ಜೀವನ ಪೂರ್ತಿ ನಿಮ್ಮನ್ನು ಸಾಕೋದಿಲ್ಲ. ನೆನಪಿರ್ಲಿ, ನೆನಪಿರ್ಲಿ. ಹಾಗಾಗಿ ಅಮ್ಮನ ತ್ಯಾಗದ ಬಗೆಗೆ ನಿಮಗೆ ಯಾವತ್ತೂ ವಿಸ್ಮೃತಿ ಬರಬಾರ್ದು, ಬರಬಾರ್ದು. ಇನ್ನೊಂದು, ನಾವಿವತ್ತೇನಾದರೂ ನಾಳೆ ಹೊರಗೆ ನಡೆದು ನಾನು ಅಮೃತ ಭಾರತಿಯಲ್ಲಿ ಓದಿ ನಾನಲ್ಲಿ ಕೆಳಗೆ ಬರಬೇಕಿದ್ರೆ ಒಂದು ಮಾತು ಕೇಳ್ತಾ ಇತ್ತು, ನಮ್ಮ ಅಮೃತ ಭಾರತಿಯ ಸ್ಟೂಡೆಂಟ್ ಅನ್ನೋ ಕಾರಣಕ್ಕೆ ಏನೋ ಗೌರವ ಸಿಕ್ತು ಅಂತ ಏನೋ ಒಂದು ಬಗ್ಗೆ ಇಲ್ಲಿ ಮಾತನಾಡ್ತಾ ಇದ್ರು, ಕೇಳ್ತಾ ಇದ್ದೆ. ನಾಳೆ ನೀವು ಅಮೃತ ಭಾರತೀಯ ವಿದ್ಯಾರ್ಥಿಗಳು ಅನ್ನೋ ಕಾರಣಕ್ಕೆ ನಿಮಗೆ ಗೌರವ ಸಿಗುವುದಾದರೆ, ಅದೇ ಹರದ ಬನಿಯನ್ ಹಾಕ್ಕೊಂಡು ಯಾರ್ಯಾರ ಮನೆ ಅಂಗಳದಲ್ಲಿ ಬೆವರು ಸುರಿಸಿ ದುಡಿದು ಹತ್ತತ್ತು ರೂಪಾಯಿಯನ್ನು ಹುದುಗಿಸಿಟ್ಟು ನಿಮ್ಗೆ ಬಟ್ಟೆ ತಂದು ಕೊಟ್ಟ ಅಪ್ಪ ಕಾರಣ ಅನ್ನೋದು ನಿಮ್ಗೆ ನೆನಪಿರಬೇಕು.
yes
ಕೇವಲ ಅವರದು ಮಾತ್ರ ಅಲ್ಲ, ಹೇಳ್ತಾ ಇರುವಂತಹ ದಾಮೋದರ ಶರ್ಮರು ಕೂಡ ಅವರ ಅಮ್ಮನನ್ನು ಎಣಿಸಿ ಎಣಿಸಿ ಅತ್ತರು. ವೇದಿಕೆ ಮೇಲೆ ಕೂತ್ಕೊಂಡಂತಹ ನಾವು ಅಮೃತ ಭಾರತಿನ ಟ್ರಸ್ಟಿನ ಎಲ್ಲ ಸದಸ್ಯರು ಪ್ರತಿ ವರ್ಷ ಹೇಳ್ತೇವೆ, ಯಾಕಂದರೆ ನಮ್ಮ ನಮ್ಮ ಅಮ್ಮನ ಅಪ್ಪನ ನೆನಪಾಗಿ. ಈ ಒಂದು ಕಾರ್ಯಕ್ರಮ ಬಹಳ ಹೃದಯ ಸ್ಪರ್ಶಿ ಮತ್ತು ಎಲ್ಲರ ಹೃದಯವನ್ನು ಮುಟ್ಟುವಂತಹ ಕಾರ್ಯಕ್ರಮ.
yes sir, ಇದರ ಜೊತೆಗೆ ಇವತ್ತಿಗೆ ಬಹಳ ಇನ್ನೊಂದು ಪೋಸ್ಟ್ ಕೂಡ ವೈರಲ್ ಆಗ್ತಾ ಇರೋದನ್ನು ನಾವು ಗಮನಿಸಿದ್ದೇವೆ. ಎಲ್ಲ ಒಂದು ಕಡೆ ಒಂದು ವಿದ್ಯಾಸಂಸ್ಥೆಯಲ್ಲಿ ರಾಮನನ್ನ ಬೈಯುವಂಥ, ರಾಮವನ್ನ ತೆಗಳುವಂಥ ಶಿಕ್ಷಣವನ್ನ ಕೊಡ್ತಾ ಇದ್ರೆ, ಇನ್ನೊಂದು ಕಡೆ ಈ ನೆಲದ ಸತ್ವವಾಗಿರ್ತಕ್ಕಂಥ ತಾಯಿಯನ್ನು ಹೇಳಿಕೊಡುವಂಥ ಶಿಕ್ಷಣ. ಸೊ ಇದು ಎರಡರ ನಡುವೆ ಇವತ್ತು ತುಲನೆ ಬಹಳ ಜೋರಾಗಿ ನಡೀತಾ ಇರುವಂಥ ಈ ಹೊತ್ತಿನಲ್ಲಿ ತಾವೇನು ಹೇಳಲಿಕ್ಕೆ ಇಚ್ಛೆಪಡ್ತೀರಿ?
ಅನೇಕ ವಿದ್ಯಾಸಂಸ್ಥೆಗಳು ಕೇವಲ ಹಣ ಮಾಡುವ ದೃಷ್ಟಿಯಿಂದ ಮಾಡುತ್ತಿರುವಂತಹ ವಿದ್ಯಾಸಂಸ್ಥೆಗಳು. ಅಮೃತ ಭಾರತಿ ಇದೆಲ್ಲಕ್ಕಿಂತ ಹೊರತಾಗಿ ಕೇವಲ ಸೇವೆಯ ದೃಷ್ಟಿಯಿಂದ ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು, ವಿದ್ಯಾರ್ಥಿಗಳಲ್ಲಿ ನಮ್ಮ ದೇಶಭಕ್ತಿಯ ಭಾವನೆಯನ್ನು ಮೂಡಿಸಬೇಕು, ಅದರಲ್ಲಿ ತಮಗೆ ಜನ್ಮ ಕೊಟ್ಟಂತಹ ಅಪ್ಪ ಅಮ್ಮನನ್ನು ಯಾವ ರೀತಿಯಲ್ಲಿ ನೋಡಿಕೊಳ್ಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ನಾವು ಕೊಡುತ್ತಿರುವಂತಹ ಇದು ಶಿಕ್ಷಣ. ಈಗ ಆಯ್ಕೆ ಮಾಡಬೇಕಾದದ್ದು ಯಾರು ಅಂತ ಹೇಳಿದರೆ ಪೋಷಕರು. ಅಮೃತ ಭಾರತಿ ಬೇಕೋ ಅಥವಾ ರಾಮನನ್ನು ಬೈಯುವ ಶಿಕ್ಷಣ ಸಂಸ್ಥೆ ಬೇಕು ಅಂತ ಹೇಳುವಂಥದ್ದು.
Yes
ಇಡೀ ನಿಮ್ಮ ರಾಜ್ಯವನ್ನು ನೀವು ನೋಡಬೇಕಾದ್ರೆ ಅಮೃತ ಭಾರತೀಯ ಶಿಕ್ಷಣ ಸಂಸ್ಥೆಗಳು ಕೇವಲ ಕೆಲವೇ ಕೆಲವು ಶಿಕ್ಷಣ ಸಂಸ್ಥೆಗಳು ಮಾತ್ರ ಇಂತಹ ಒಂದು ಸಂಸ್ಕಾರವನ್ನು ಕೊಡುವಂತಹ ಶಿಕ್ಷಣವನ್ನು ಕೊಡ್ತದೆ. ನಮ್ಮಲ್ಲಿ ಕೇವಲ ವಿದ್ಯಾರ್ಥಿಯೊಬ್ಬ ನೈಂಟಿ ಫೈವ್ ಪರ್ಸೆಂಟ್ ಮೇಲೆ ಬರೇ ಮಾರ್ಕ್ ಬಂದರೆ ಸಾಕಾಗೋದಿಲ್ಲ, ಅದರ ಜೊತೆಯಲ್ಲಿ ಅವನ ಹತ್ರ ಒಳ್ಳೆಯ ವಿನಯ ಬೇಕು, ಅವನಲ್ಲಿ ಒಳ್ಳೆಯ ಸಂಸ್ಕಾರ ಬೇಕು. ಈ ದೃಷ್ಟಿಯಿಂದ ಅವ ಮುಂದೊಂದು ದಿನ ಈ ರಾಷ್ಟ್ರಕ್ಕೊಬ್ಬ ಒಳ್ಳೆಯ ಪ್ರಜೆಯಾಗಿ ಹೊರಹೊಮ್ಮಬೇಕು. ಆ ದೃಷ್ಟಿಯಿಂದ ನಾವು ಏನು ನಮ್ಮ ನರೇಂದ್ರ ಮೋದಿಯವರು
yes
ವ್ಯಕ್ತಿ ನಿರ್ಮಾಣದಿಂದ ರಾಷ್ಟ್ರ ನಿರ್ಮಾಣ, ಅವರು ಕೂಡ ಒಬ್ಬ ಒಳ್ಳೆಯ ಆರ್ ಎಸ್ ಎಸ್ಸಿನ ಗರಡಿಯಲ್ಲಿ ಬೆಳೆದಂತಹ ಒಬ್ಬ ವ್ಯಕ್ತಿ ಇವತ್ತು ಇಡೀ ಪ್ರಪಂಚಕ್ಕೆ ನಮ್ಮ ಭಾರತವನ್ನು ವಿಶ್ವಗುರುವಾಗಿ ಮಾಡಲಿಕ್ಕೆ ಹೊರಟಿದ್ದಾರೆ.
yes
ಅಂತಹ ನರೇಂದ್ರ ಮೋದಿಯವರಂತಹನ್ನು ತಯಾರು ಮಾಡುವಂತಹ ಶಾಲೆ ನಮ್ಮದು. ಆ ನಿಟ್ಟಿನಲ್ಲಿ ನಾವು ನಿರಂತರವಾಗಿ ಕಳೆದ ಹದಿನೇಳು ವರ್ಷಗಳಿಂದ ಒಳ್ಳೆಯ ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ.
okay yes yes ಖಂಡಿತ ಸರ್. ವೀಕ್ಷಕರಿಗೆ ಕೂಡ ಎಲ್ಲರಿಗೂ ಕೂಡ ಸಾಕಷ್ಟು ಜನರಿಗೆ ಒಂದು ಏನು ದೊಡ್ಡ ಪ್ರಶ್ನೆ ಆಗಿದ್ದಂಥದ್ದು ಇದು, ಅದಕ್ಕೆ ಉತ್ತರವನ್ನು ಕೊಡುವಂಥ ಕೆಲಸವನ್ನು ನೀವು ಮಾಡಿದ್ದೀರಿ. ಧನ್ಯವಾದಗಳು ಸರ್. ನಿಮ್ಮ ಸಂಸ್ಥೆ ಇನ್ನಷ್ಟು ಇನ್ನಷ್ಟು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಇದೇ ರೀತಿ ಮಾಡಲಿ ಮತ್ತು ಉತ್ತಮವಾಗಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಈ ಒಂದು ಒಳ್ಳೆಯ ಪ್ರಜೆಯಾಗಿ ರಾಷ್ಟ್ರಕ್ಕೆ ನಿರ್ಮಾಣ ಮಾಡಲಿ ಅಂತೇಳಿ ನಾವು ಆಶಿಸ್ತೇವೆ.
ನಮಸ್ಕಾರ ತಮಗೆ.
Thank you sir.
ಯಾರ್ಯಾರ ಮನೆಯಲ್ಲಿ ಬಟ್ಟೆ ತೊಳೆದು, ಯಾರ್ಯಾರ ಮನೆಯ ಪಾತ್ರೆ ತಿಕ್ಕಿ, ಅಲ್ಲೆಲ್ಲೋ ಸಿಕ್ಕಿದ್ದನ್ನು ಜೋಡಿಸಿಟ್ಟು ನನ್ನ ಮಗಳಿಗಿರ್ಲಿ ಅಂತ ತನಗೆ ಇಲ್ಲದೆ ಇದ್ರು ತನ್ನ ಮಗಳಿಗೆ ತೊಡಿಸಿ ಸಂಭ್ರಮಿಸುವ ತಾಯಿ ಇದ್ದಾಳಲ್ಲ, ಅವಳು ಕಾರಣ ಅನ್ನೋದು ನಮಗೆ ನೆನಪಿರಬೇಕು. ಮತ್ತೆ ಜೀವನದಲ್ಲಿ ಯಾವತ್ತೂ ಕೂಡ ನೀವು ಬೆಳೆದು ನಿಂತಾಗ, ಈ ಕಡೆ ಗಂಡು ಮಕ್ಕಳು ಅನೇಕರಿದ್ದೀರಿ, ನೆನಪಿಟ್ಟುಕೊಳ್ಳಿ ಹುಡುಗರೆ, ಯಾವತ್ತೂ ಕೂಡ ನಮ್ಮಪ್ಪ ನನಗೇನು ಮಾಡಿಟ್ಟಿದ್ದಾನೆ ಅಂತ ಯಾವ ಕಾಲಕ್ಕೂ ಕೇಳಬೇಡಿ, ಯಾವ ಕಾಲಕ್ಕೂ ಕೇಳಬೇಡಿ. ಯಾಕೆ ಗೊತ್ತಾ? ಒಂದು ವೇಳೆ ನಾವು ಸಣ್ಣ ಮಕ್ಕಳಾಗಿದ್ದಾಗ ಏಕಾಏಕಿ ರಾತ್ರಿ ಸಿಕ್ಕಾಬಟ್ಟೆ ಅಳತೆ, ಹುಷಾರಿಲ್ಲ ಅಂತ ಅರ್ಥ ಅಳ್ತಾ ಇರಬೇಕಿದ್ರೆ ಈ ದರಿದ್ರ ಯಾಕಾದ್ರೂ ಹುಟ್ಟು ಬಿಡುತ್ತು ಅಂತ ನಮ್ಮ ಅಮ್ಮ ನಮ್ಮನ್ನು ಕೊಲ್ತಿದ್ರೆ, ಇಲ್ಲ ಅಮ್ಮ ಎಲ್ಲೋ ಸಂಭ್ರಮದಲ್ಲಿ ಹೊರಟಿರ್ತಾಳೆ, ಅವಳ ಮೈ ಮೇಲೆ ಮಲಮೂತ್ರ ವಿಸರ್ಜನೆ ಮಾಡಿಬಿಟ್ರೆ ಇದೆಲ್ಲೋ ಹಾಳಾದ್ದು ಹಾಳು ಮಾಡಿಬಿಡುತ್ತು ಅನ್ನೋ ಕಾರಣಕ್ಕೆ ನಮ್ಮ ನಮ್ಮ ಅಪ್ಪ ಕೊಲ್ತಿದ್ರೆ, ಇವತ್ತು ನಾವಿರ್ತಿರ್ಲಿಲ್ಲ. ನಮಗೆ ಬದುಕು ಕೊಟ್ಟದ್ದು ಅಪ್ಪ ಅಮ್ಮ ಅಂತ ನೆನಪು ಮಾಡ್ಕೊಳ್ಳಿ. ಬದುಕು ಕೊಟ್ಟವರು ಅಪ್ಪ ಅಮ್ಮ ಅನ್ನೋದು ನೆನಪಿರಲಿ. ಹಾಗಾಗಿ ನಮ್ಮನ್ನು ಉಳಿಸಿದ್ದಾರೆ, ನಮ್ಮ ಕೈಕಾಲು ಸರಿ ಇದೆ, ನಮ್ಮ ಕಣ್ಣು ಸರಿ ಇದೆ, ಬುದ್ಧಿ ಸರಿ ಇದೆ ಅಂದಮೇಲೆ ಇನ್ನು ನಮ್ಗೆ ಅಪ್ಪ ಅಮ್ಮ ಏನು ಕೊಟ್ಟಿದ್ದಾರೆ ಅಂತ ಕೇಳಬೇಡಿ. ಅಪ್ಪ ಅಮ್ಮನಿಗೆ ನಾನು ಏನು ಕೊಡಬೇಕಾದೀತು ಅನ್ನೋದನ್ನು ಯೋಚನೆ ಮಾಡಿಕೊಂಡು ಆ ದಾರಿಗೆ ಹೋಗಿ, ಅದು ನಿಜವಾದ ಬದುಕು.
ಅಪ್ಪ, ಅಪ್ಪ, ಸಂತೋಷದ ರವಾನೆ ಪ್ರತಿ ಮನೆ ಮನಗಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.